Alfred Nobel. ನಮಸ್ಕಾರ. ಇಂದು ನಾವು ಅಲ್ಫ್ರೆಡ್ ನೊಬೆಲ್ರ ಜೀವನ ಮತ್ತು ಸಾಧನೆಗಳನ್ನು ಕುರಿತು. ಅಲ್ಫ್ರೆಡ್ ನೊಬೆಲ್ 1833ನೇ ವರ್ಷ ಅಕ್ಟೋಬರ್ 21ರಂದು ಸ್ವೀಡನ್ನ ಸ್ಟಾಕ್ಹೋಮ್ನಲ್ಲಿ ಜನಿಸಿದರು. ಅವರು ಕಿರಿಯವಯಸ್ಸಿನಲ್ಲಿ ವಿಜ್ಞಾನ ಮತ್ತು ಭಾಷೆಗಳ ಬಗ್ಗೆ ಅಪಾರ ಆಸಕ್ತಿ ಹೊಂದಿದ್ದರು. 17ನೇ ವಯಸ್ಸಿಗೆ ಅವರು ಐದು ಭಾಷೆಗಳನ್ನು ಮಾತನಾಡುತ್ತಿದ್ದರು. ಅವರ ತಂದೆ ಇಮಾನುಯೆಲ್ ನೊಬೆಲ್ ಎಂಜಿನಿಯರ್ ಮತ್ತು ಆವಿಷ್ಕಾರಕ. ತಂದೆಯ ಪ್ರಭಾವದಿಂದ, ಅಲ್ಫ್ರೆಡ್ ರಾಸಾಯನಿಕ ಶಾಸ್ತ್ರದಲ್ಲಿ ತೀವ್ರ ಆಸಕ್ತಿ ಬೆಳೆಸಿದರು. ಅವರು ಆಕಸ್ಮಿಕವಾಗಿ ಡೈನಮೈಟ್ ಅನ್ನು 1867ರಲ್ಲಿ ಆವಿಷ್ಕರಿಸಿದರು. ಈ ಆವಿಷ್ಕಾರವು ಗಣಿಗಾರಿಕೆ ಮತ್ತು ಕಟ್ಟಡ ನಿರ್ಮಾಣ ಕ್ಷೇತ್ರಗಳಲ್ಲಿ ಭಾರೀ ಕ್ರಾಂತಿಯನ್ನು ತಂದಿತು. ಆದರೆ, ಇದರಿಂದ ಶಸ್ತ್ರಾಸ್ತ್ರ ತಯಾರಿಕೆಯಲ್ಲಿಯೂ ಉಪಯೋಗ ಹೆಚ್ಚಾದದ್ದು ಅವರ ಮನಸ್ಸನ್ನು ಕಲುಷಿತಗೊಳಿಸಿತು. ಅಲ್ಫ್ರೆಡ್, ತಮ್ಮ ಸಾವಿನ ಘಟ್ಟದಲ್ಲಿ, ತಮ್ಮ ಸಕಲ ಆಸ್ತಿ ಬಳಸಿಕೊಂಡು, 'ನೊಬೆಲ್ ಫೌಂಡೇಶನ್' ಸ್ಥಾಪಿಸಲು ವಿಲ್ಲನ್ನು ಬರೆದಿಟ್ಟರು. ಇದರಿಂದಲೇ ಇಂದು ನಾವು ನೊಬೆಲ್ ಪ್ರಶಸ್ತಿಗಳು ಎಂದರೆ ಮಾನವತೆಯ ಉನ್ನತ ಗೌರವವಾಗಿ ಪರಿಗಣಿಸುತ್ತೇವೆ. ವಿಜ್ಞಾನ, ಸಾಹಿತ್ಯ, ಶಾಂತಿ ಮತ್ತು ಇತ್ತೀಚೆಗೆ ಆರ್ಥಿಕಶಾಸ್ತ್ರದಲ್ಲಿ ಸಾಧನೆ ಮಾಡಿದವರಿಗೆ ಈ ಪ್ರಶಸ್ತಿಗಳನ್ನು ನೀಡಲಾಗುತ್ತದೆ.